ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ನೋಡುವಂತಹ ಎಲ್ಲ ನಿಮ್ಮ ವೀಕ್ಷಕರಿಗೂ ಕೂಡ ಈಗೊಂದು ಸಿಹಿ ಸುದ್ದಿ ಒಂದು ಹೊರಬಿದ್ದಿದೆ ವೀಕ್ಷಕರೇ. ನಿನ್ನೆ ನಡೆದಂತಹ ಇನ್ಸಿಡೆಂಟ್ ಅಂದರೆ ಎಲಿಮಿನೇಷನ್, ಡಬಲ್ ಎಲಿಮಿನೇಷನ್ ಕೂಡ ಇತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಹಂಚಿಕೊಡ್ತೀನಿ ನಿಮ್ಮ ಮುಂದೆ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೀಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಇಷ್ಟು ದಿನಗಳ ನಂತರ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ಕೂಡ ನಡೀತಾ ಇದೆ ಅನ್ನೋ ಒಂದು ಕುತೂಹಲ ಬಿಗ್ ಬಾಸ್ ಮನೆಯೊಳಗೆ ಇದ್ದಂತಹ ಸ್ಪರ್ಧಿಗಳಿಗೂ ಕೂಡ ಆತಂಕ, ಭಯ ಹುಟ್ಟಿತ್ತು. ಆದರೆ ವೀಕ್ಷಕರಿಗೆ ಕೂಡ ಒಂದು ಕುತೂಹಲ ಹೆಚ್ಚಿತ್ತು. ಯಾರು ಆಚೆ ಹೋಗ್ತಾರೆ, ಯಾರು ಇರ್ತಾರೆ ಎಂಬುದನ್ನು ಇದು ಕಾದು ನೋಡಬೇಕು ಅನ್ನುವ ಕುತೂಹಲ ಅವರಿಗೂ ಕೂಡ ಇತ್ತು. ಆದರೆ ಇದೀಗ ಈ ನಡುವೆ ಶೈನ್ ಶೆಟ್ಟಿ ಮತ್ತು ಶುಭಪೂಂಜ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು. ಅವರಿಬ್ಬರ ಒಂದು ಮಾತಿನ ಚಕಮಕಿ ಮನರಂಜನೆ ಸ್ಪರ್ಧಿಗಳಿಗೆ ಆಗಿರ್ಬೋದು, ಹಾಗೆ ವೀಕ್ಷಕರಿಗೂ ಕೂಡ ಒಂದು ರೀತಿಯ ಮನರಂಜನೆ ನೀಡಿತ್ತು. ಆದರೆ ಡಬಲ್ ಎಲಿಮಿನೇಷನ್ ಬಂದಂಥ ಸಂದರ್ಭದಲ್ಲಿ ಈ ಒಂದು ಯಾವತ್ತೂ ನಡೆದೇ ಇರುವಂತಹ ಒಂದು ಎಲಿಮಿನೇಷನ್ ಕೂಡ ನಡೀತು. ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಕೂಡ ಅನುಪಸ್ಥಿತಿಯಲ್ಲಿದ್ದರು. ಆ ಕಾರಣಕ್ಕೆ ಶೈನ್ ಶೆಟ್ಟಿ ಮತ್ತು ಶುಭಪುಂಜ ಅವರು ಎಂಟ್ರಿ ಕೊಟ್ಟಿದ್ರು. ಈ ಸಂದರ್ಭದ ವೇಳೆ ಡಬಲ್ ಎಲಿಮಿನೇಷನ್ ಕೂಡ ಆಗಿತ್ತು. ಆ ಸಂದರ್ಭದಲ್ಲಿ ಇಬ್ಬರು ವ್ಯಕ್ತಿಗಳು ಕಾರ್ನಲ್ಲಿ ಬಂದು ಇಬ್ಬರು ಸ್ಪರ್ಧಿಗಳನ್ನು ಕರೆದುಕೊಂಡು ವಾಪಸ್ ಹೋಗ್ತಾರೆ. ಆದರೆ ನಿಜಕ್ಕೂ ಎಲಿಮಿನೇಟ್ ಆಗಿದ್ದಂಥವ್ರ ಸ್ಪರ್ಧಿಗಳು ಅವಿನಾಶ್ ಮತ್ತು ಮೈಕಲ್. ಆದರೆ ಇವತ್ತು ದಿಢೀರೆಂದು ವಾಪಸ್ ಹೋಗಿದಂತಹ ಕಾರು ದಿಢೀರ್ ವಾಪಸ್ ಮನೆ ಒಳಗೆ ಎಂಟ್ರಿ ಕೊಟ್ಟಿದೆ. ಇದು ನಿಜಕ್ಕೂ ಒಂದು ಕುತೂಹಲಕಾರಿ ಒಂದು ವಿಷಯ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹಾಗಿದ್ರೆ ಯಾರು ಆ ಸ್ಪರ್ಧಿ, ಆಚೆಯಿಂದ ಮನೆ ಒಳಗೆ ಎಂಟ್ರಿ ಕೊಟ್ಟಿದ್ದಂಥ ಸ್ಪರ್ಧಿ ಯಾರು ಎಂಬುದನ್ನು ನೀವು ಕೂಡ ತಿಳ್ಕೋಬೇಕು ಅಂದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಆಟಗಳನ್ನು ಆಡುವ ಸ್ಟ್ರಾಂಗ್ ಕಂಟೆಸ್ಟೆಡ್ ಎಂದು ಹೆಸರನ್ನು ಪಡೆದುಕೊಂಡಂತಹ ಮೈಕಲ್ ಇದೀಗ ದಿಢೀರ್ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಲಿಮಿನೇಟ್ ಆಗಿದ್ದಂತಹ ಮೈಕಲ್ ಅವರು ದಿಢೀರ್ ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದು ಇದೊಂದು ಕುತೂಹಲಕಾರಿ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.